ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Anvitha Udupi. ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ಇವತ್ತಿನ ವಿಷಯ ಏನಪ್ಪ ಅಂದರೆ ಹೆಂಗಸರ ಮಾತು. ಅದು ಮುಗಿಯೋದೇ ಇಲ್ಲ. ಹೌದು, ನಾವು ಜಾಸ್ತಿ ಮಾತಾಡ್ತೀವಿ, ಆದರೆ ಕೆಲವೊಂದು ಹೆಂಗಸರ ಥರ ಬಸ್ನಲ್ಲಿ ಕಿರುಚಿ ಮಾತಾಡಲ್ಲ.
What?
ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ನೀವು ಬಸ್ನಲ್ಲಿ ಮಾತಾಡೋದು ತಪ್ಪಲ್ಲ, ಆದರೆ ನಿಮ್ಮ ಆ ಮನೆಯ ವಿಷಯನ ಬಸ್ನಲ್ಲಿ ಚರ್ಚೆ ಮಾಡೋದು ತಪ್ಪು ಅಂತ. ಮಾತಾಡಿದ್ರು ಸ್ವಲ್ಪ ಮೆಲ್ಲ ಮಾತಾಡಿ ಆಯ್ತಾ? ಅಯ್ಯೋ ದೇವ, ಇವತ್ತು ನನ್ನ ಕತೆ ಕೇಳ್ತೀರಾ? ಒಬ್ಳೆ ಉಡುಪಿಗೆ ಹೋಗಬೇಕು, ಸ್ವಲ್ಪ ಸುತ್ತಾಡೋಣ ಅಂತ, ಅದೇ ರೀ ಶಾಪಿಂಗ್ ಮಾಡೋಕೆ ಅಂತ ಉಡುಪಿಗೆ ಹೋಗಿದ್ದೆ ನೋಡಿ.
Uh-oh.
ಹೋಗುವಾಗ ಯಾರ ಟೆನ್ಷನ್ ಇಲ್ಲ, ಆರಾಮಾಗಿ ಹೋದೆ. ಆದರೆ ಬರುವಾಗ ಹಬ್ಬ ಯಾಕೆ ಕೇಳ್ತೀರಾ ನನ್ನ ಗೋಳು. ಮತ್ತೆ ಎಂದು ಈ ಹೆಂಗಸರ ಪಕ್ಕ ಕೂರಲ್ಲ ನೋಡಿ.
ಹೌದಲ್ವಿ, ಯಾಕೆ?
ಅದೇ ಅವರ ಮನೇಲಿ ದೋಸೆ ಬೆಂದಿಲ್ಲ, ಅವಳ ಮಗು ಅಳ್ತಾ ಇತ್ತು, ಅದಕ್ಕೆ ಚಾಕ್ಲೇಟ್ ಆಗಲ್ಲ, ಅದು ಅಜ್ಜಿ ಅಂತಿತ್ತು. ಯಪ್ಪ ದೇವ್ರೆ, ಎಷ್ಟು ಮಾತಾಡ್ತಾರೆ. ಇವತ್ತು ಪಲಾವ್ ಚೆನ್ನಾಗಿತ್ತು, ಎಲ್ಲರೂ ತಿಂದರು. ಅಲ್ಲ, ನಾವೇನು ಕೇಳಿದ್ವಾ ಅಥವಾ ಪಕ್ಕದಲ್ಲಿರುವವರು ಏನಾದರೂ ಕೇಳಿದ್ರಾ? ಅಯ್ಯೋ, ನಿಮ್ಮ ಮನೆಯ ವಿಷಯನ ಯಾಕೆ ಬಸ್ನಲ್ಲಿ ಮಾತಾಡ್ತೀರಾ ಅಂತ ನಂಗಂತೂ ಗೊತ್ತಿಲ್ಲಪ್ಪ. ಮಾತಾಡಿದ್ರು ಸ್ವಲ್ಪ ಮೆಲ್ಲ ಮಾತಾಡೋಕೆ ಆಗಲ್ವಾ? ಅಯ್ಯೋ ದೇವ, ಇನ್ಮೇಲೆ ನಾನು ಹೆಂಗಸರ ಪಕ್ಕ ಅಂತೂ ಕೂರಲ್ಲಪ್ಪ. ಅವರಿಗೆ ಬೈಯೋಕ್ಕೂ ಆಗಲ್ಲ, ನನ್ನ ಕಷ್ಟ ಅವರಿಗೆ ಅರ್ಥನೂ ಆಗಲ್ಲ. ಇನ್ನು ಅವಳ ಹೆಂಡತಿ ಅಷ್ಟೇ ಕೆಲಸ ಮಾಡೋದು, ಸ್ವಲ್ಪ ಮಾಡೋಕೆ ಹೇಳಬೇಕು, ಬೇಗ ಎದ್ದೊಳೋಕೆ ಹೇಳಬೇಕು. ಇನ್ನು ದೋಸೆ ಚಂದ ಆಯಿತು, ಆದರೆ ಒಮ್ಮೆ ಒಮ್ಮೆ ಹೇಳಲ್ಲ.
ಎಂತ ಅವಸ್ಥೆ ಮಾರ ನಿಮ್ದು.
ಯಾಕೆ ಯಾಕೆ ನೀವು ನಮಗೆ ಬಸ್ನಲ್ಲಿ ಈ ರೀತಿ ಹಿಂಸೆ ಕೊಡ್ತೀರಾ ಹೇಳಿ? ನಾವು ಇನ್ನು ಮದುವೆನೇ ಆಗದ ಹುಡುಗಿರು, ನೀವುಗಳು ಬಸ್ನಲ್ಲಿ ಈ ಥರ ಚರ್ಚೆ ಮಾಡ್ತಾ ಇದ್ರೆ ಇನ್ನೊಂದು ಜನ್ಮಕ್ಕೂ ಮದುವೆ ಬೇಡ ಅಂತ ಅನ್ಸುತ್ತೆ. ಅಯ್ಯೋ ಆಂಟಿಗಳ, ಏನ್ ನಿಮ್ಮ ಮನೇಲಿ ಮಾತ್ರ ಪ್ರಾಬ್ಲಮ್ಮಾ? ನಾನು ಅನ್ಕೊಳ್ಳೋದು ಪಕ್ಕದಲ್ಲಿ ಕೂತವಳು ಯಾಕೆ ಇನ್ನು ಸುಮ್ಮನಿದ್ದಾಳೆ ಅಂತ. ಅಯ್ಯೋ ರಾಮ, ಅವಳು ಇಯರ್ಫೋನ್ನ ಇಟ್ಕೊಂಡಿದ್ದಾಳೆ. ನನ್ನ ಕರ್ಮ ನೋಡಿ, ಬಸ್ನಲ್ಲಿ ಸಾಂಗ್ ಇರುತ್ತೆ ಅಂತ ಇವತ್ತೇ ಇಯರ್ಫೋನ್ನ ಬಿಟ್ಟು ಬರಬೇಕಿತ್ತಾ? ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು, ಹುಡುಗಿರು ಯಾಕೆ ಇಯರ್ಫೋನ್ನ ಬಸ್ನಲ್ಲಿ ಹಾಕ್ತಾರೆ ಅಂತ ಇವತ್ತು ಗೊತ್ತಾಯಿತು ನೋಡಿ. ಇಂಥ ಆಂಟಿಗಳ ಕಾಟ, ಯಪ್ಪ ದೇವ, ದಯವಿಟ್ಟು ಇನ್ಮೇಲೆ ಪ್ಲೀಸ್ ಯಾರು ಕೂಡ ಹೀಗೆ ಮಾಡಬೇಡಿ ಆಯಿತಾ? ಇನ್ನು ನನ್ನ ಸ್ಟಾಪ್ ಬೇರೆ ಬಂದಿಲ್ಲ.
ಅಯ್ಯೋ ಶಿವನೇ ಶಂಭುಲಿಂಗ,
ಆವಾಗಲೇ ನೋಡಿ ಒಂದು ಡೈಲಾಗ್ ನೆನ್ಪು ಬಂತು.
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ?
ಹಾಗೆ ನಾನು ನಿಮ್ಗಳಿಗೆ ಹೇಳೋದು ಇಷ್ಟೇ, ನಿಮ್ಮ ಪರ್ಸ್ನಲ್ ವಿಷಯನ ಶೇರ್ ಮಾಡುವಾಗ ಸ್ವಲ್ಪ ಮೆಲ್ಲ ಶೇರ್ ಮಾಡಿ ಆಯಿತಾ. ಇನ್ನು ಬರಿತಾ ಇದ್ದೆ, ಆದರೆ ಸ್ವಲ್ಪ ಬ್ಯುಸಿ ಇದ್ದೇನೆ. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ದಯವಿಟ್ಟು ಬಸ್ನಲ್ಲಿ ಮೆಲ್ಲ ಮಾತಾಡಿ, ಇದ್ದವರಿಗೆ ಪ್ರಾಬ್ಲಮ್ ಮಾಡಬೇಡಿ. ಆಯಿತು ಮಾರ್ರೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. And take care, bye bye.